ವರೂರಿನಲ್ಲಿ 9ನೇ ದಿನದ ಕಾರ್ಯಕ್ರಮವನ್ನು ಓಂ ಪ್ರಕಾಶ್ ಬಿರ್ಲಾ ಅವರು ಉದ್ಘಾಟಿಸಿದರು. ಹುಬ್ಬಳ್ಳಿ ತಾಲೂಕಿನ ವರೂರು ಗ್ರಾಮದ ನವಗ್ರಹ ಕ್ಷೇತ್ರದ ಪಂಚ ಕಲ್ಯಾಣ ಮಹೋತ್ಸವದ 9ನೇ ದಿನದ ಕಾರ್ಯಕ್ರಮವನ್ನು ಓಂ ಪ್ರಕಾಶ್ ಬಿರ್ಲಾ ಅವರು ಉದ್ಘಾಟಿಸಿದರು. ಈ ವೇಳೆ ಅಹಿಂಸೆ ತತ್ವವನ್ನು ಜಗತ್ತಿಗೆ ಸಾರಿದ ಜೈನ ಸಮಾಜ ಶ್ರೇಷ್ಠ ಧರ್ಮವಾಗಿದೆ ಅಂತ ಲೋಕಸಭೆ ಸ್ಪೀಕರ್ ಓಂ ಪ್ರಕಾಶ್ ಬಿರ್ಲಾ ಅವರು ತಿಳಿಸಿದರು. ಇನ್ನು ಪೂಜ್ಯರಾದ ಗುಣಧರ್ಮ ನಂದಿ ಮಹಾರಾಜರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದ ಶ್ರೀಪಾದ ಬಸ್ತಿ, ಬಸವರಾಜ ಯೋಗಪ್ಪನವರು, ದೇವೇಂದ್ರಪ್ಪ ಕಾಗೇನವರು, ವಿಮಲ್ ತಾಳಿಕೋಟಿ ಸೇರಿದಂತೆ ನೂರಾರು ಜೈನ ಸಮಾಜದ ಮುಖಂಡರು ಹಾಗೂ ಮುನಿಗಳಿಂದ ಆಶೀರ್ವಚನ ನಂತರ ಸಾಯಂಕಾಲ ಚಲನಚಿತ್ರ ನಟ ನಟಿಯರಿಂದ ಸಂಗೀತ ಕಾರ್ಯಕ್ರಮದೊಂದಿಗೆ ನವಗ್ರಹ ಕ್ಷೇತ್ರದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು.
ಪೂಜ್ಯ ಶ್ರೀ ಗುಣಧರನಂದಿ ಮುನಿ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತ ಮಹಾಮಸ್ತಕ ಅಭಿಷೇಕ ಭಾಳ ವಿಜೃಂಭಣೆಯಿಂದ ನೆರವೇರಿತು. ಈ ಕಾರ್ಯಕ್ರಮಕ್ಕೆ ಹೆಲಿಕಾಪ್ಟರ್ ಮುಖಾಂತರ ಪುಷ್ಪಗೋಷ್ಠಿ ಕಾರ್ಯಕ್ರಮವು ನಿನ್ನೆಯ ದಿನ ಹಾಗೂ ಇವತ್ತಿನ ದಿನವೂ ಜರುಗುತ್ತದೆ. ಈ ಪುಣ್ಯಕ್ಷೇತ್ರಕ್ಕೆ ಎಲ್ಲ ಭಕ್ತಾದಿಗಳು ತಮ್ಮ ರೋಗ ರುಜಿನಗಳನ್ನು ನಾಶಪಡಿಸಿಕೊಳ್ಳಲಿಕ್ಕೆ ಈ ಪುಣ್ಯಕ್ಷೇತ್ರಕ್ಕೆ ಬಂದಾರ. ಈ ಕ್ಷೇತ್ರ ಪುಣ್ಯಕ್ಷೇತ್ರ, ಅದು ನವಗ್ರಹ ಕ್ಷೇತ್ರ, ವರೂರು ಕ್ಷೇತ್ರ. ಈ ಕ್ಷೇತ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಅಂಥ ಕ್ಷೇತ್ರದಲ್ಲಿ ಇವತ್ತು ಸಾವಿರ ನೂರಾರು ಸ್ವಾಮೀಜಿಯವರು ಅವರ ಪಾದ ಧೂಳಿನಿಂದ ನಮ್ಮ ಇದು ಪವಿತ್ರವಾಯ್ತು ಅಂತೇಳಿ ನಾ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಈಗ ಇಲ್ಲಿ ಪೂಜ್ಯರ ಒಂದು ಬೌರಿ ಕಾರ್ಯಕ್ರಮ ಇಲ್ಲಿ ಈ ಸದ್ಯ ನಡೀತೆ. ಇನ್ನೂ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಇವತ್ತಿನ ಕಾರ್ಯಕ್ರಮ ನಡೆಯಲಿದ್ದಾವೆ ಎಂದು.